ಹಾಯ್, ಹಲೋ, ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಬಂದು ಏಕಾದಶಿಯ ಉಪವಾಸ ಅನ್ನೋದ್ರ ಬಗ್ಗೆ. ಏಕಾದಶಿ ಉಪವಾಸ ಅಂದ್ರೇ ಉಪವಾಸ ಮಾಡೋದ್ರಿಂದ ಶಾಂತಿ ಸಮೃದ್ಧತೆ ಹೆಚ್ಚಾಗುತ್ತೆ. ಅದೇ ಥರ ಬದ ಭಗವಂತನ ಪಾತ್ರಕ್ಕೆ ನಾವು ಸೊ ಭಗವಂತನ ಒಂದು ಕೃಪೆಗೆ ನಾವು ಪಾತ್ರರಾಗುತ್ತೇವೆ. ನಿಜವಾದ ಭಕ್ತರು, ದೇವರ ಒಂದು ಕೃಪೆಗೆ ಪಾತ್ರರಾದವರು ಏಕಾದಶಿ ದಿವಸ ಸೊ ಒಂದು ಉಪವಾಸ ಇರೋದ್ರಿಂದ ದೇವರ ಒಂದು ಒಂದು ಮೋಕ್ಷ ಪಡೆಯೋದಕ್ಕೋಸ್ಕರ ಏಕಾದಶಿ ಉಪವಾಸ ಅಂತ ಮಾಡ್ತಾರೆ. ಈ ಏಕಾದಶಿ ಉಪವಾಸ ಯಾವ ರೀತಿ ಮಾಡೋದು ಅಂತ ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ನಿಮಗೆ ಹೇಳ್ತೀನಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಮೋಕ್ಷವೇ ಮಾನವನ ಜೀವನದ ಮುಖ್ಯ ಉದ್ದೇಶದ ಮಾರ್ಗ ಅಂತಲೇ ಹೇಳುತ್ತಾರೆ. ಈ ಆಚರಣೆ ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಈ ಉಪವಾಸ ಯಾವ ರೀತಿ ಮಾಡೋದು? ಈಗ ಚಿಕ್ಕವರು, ದೊಡ್ಡವರು, ಬಾಣಂತಿಯರು, ಗರ್ಭ ಗರ್ಭವತಿ ಸ್ತ್ರೀಯರು ಇರ್ತಾರಲ್ವ, ಅವರೆಲ್ಲ ಹೇಗೆ ಮಾಡಬಹುದು ಅಂತ ಒಬ್ಬೊಬ್ಬರು ಒಂದೊಂದು ಥರ ಉಪವಾಸನ ಮಾಡ್ತಾರೆ. ಗರ್ಭಿಣಿ ಸ್ತ್ರೀಯರು, ಚಿಕ್ಕ ಮಕ್ಕಳು ಅಥವಾ ಮೆಡಿಷನ್ ಹಾಕ್ಕೊಳ್ಳುವಂಥವರು ಅವರ ಒಂದು ಸಾಮರ್ಥ್ಯಕ್ಕೆ ತಕ್ಕಂಗೆ ಅವರು ಉಪವಾಸ ಇದ್ದು ಮಾಡ್ಬೋದು. ಈಗ ದೊಡ್ಡವರು ಉಪವಾಸ ಇರ್ತೀನಿ ಅಂತಂದರೆ ನೀರು ಕುಡಿದು ಕೂಡ ಉಪವಾಸ ಇರ್ಬೋದು. ಅಥವಾ ಮೆಡಿಷನ್ ತಗೊತಾ ಇದ್ದಾರೆ ಅಂತ ಅನ್ನೋರು ಅವರು ಕ ಸ್ವಲ್ಪ ಲೈಟಾಗಿ ಏನಾದರೂ ಒಂದು ಪಾಯಸ ಅಥವಾ ಉಪ್ಪಿಟ್ಟು ಆ ಥರ ಏನಾದರೂ ಗೋಧಿಯಿಂದ ಮಾಡಿದಂತಹ ರವೆ ಉಪ್ಪಿಟ್ಟು ಅಥವಾ ರವೆ ಪಾಯಸ ಆ ಥರ ತಗೊಂಡು ಸ್ವಲ್ಪ ಏನೋ ಒಂದು ಸ್ವಲ್ಪ ಉಪಹಾರ, ಅಲ್ಪ ಆಹಾರ ಅಂತಾರಲ್ವ, ಅಲ್ಪ ಆಹಾರ ತಗೊಂಡು ಕೂಡ ಉಪವಾಸ ಮಾಡ್ಬೋದು. ಸೊ ಅವರ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂಗೆ ಉಪವಾಸ ಇದ್ದರೆ ಪ್ರತಿ ತಿಂಗಳು ಉಪವಾಸ ಇದ್ದಷ್ಟು ಒಂದು ನಮಗೆ ಮೋಕ್ಷ ಸಿಗುತ್ತೆ ಅಂತಾರೆ. ಸೊ ಏಕಾದಶಿ ಉಪವಾಸ ಇರೋದ್ರಿಂದ ಒಂದು ದಿವಸ ನಮಗೆ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ದೇವರ ಒಂದು ನಾಮಸ್ಮರಣೆ ಮಾಡುವ ಮಾಡುವ ಒಂದು ಯೋಗ ಸಿಗುತ್ತೆ ನಮಗೆ ಅಂತಲೇ ಹೇಳಬಹುದು. ಆವತ್ತಿನ ದಿವಸ ಬೆಳಗ್ಗೆ ಬೇಗ ಎದ್ದು, ಅಂದರೆ ಏಕಾದಶಿ ಈ ತಿಂಗಳಲ್ಲಿ ಬಂದಂತಹ ದಿನ ಡೇಟ್ ಅಂದರೆ ನಾಳೆ ಶುಕ್ರವಾರ, ಸೊ ಹತ್ತನೇ ತಾರೀಕು, ಜನವರಿ ಹತ್ತನೇ ತಾರೀಕು ಬಂದಿದೆ ಈ ಸಾರಿ ಏಕಾದಶಿ. ಯಾರೆಲ್ಲ ಉಪವಾಸ ಮಾಡ್ತೀರಾ ಅನ್ನೋರು ತುಂಬ ಭಕ್ತಿಯಿಂದ ಮಾಡಿದ್ರೆ ತುಂಬಾ ಒಳ್ಳೆಯದು. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನಿಂಗ್ ಮಾಡಿ, ತಲೆಗೆ ಸ್ನಾನ ಮಾಡಿ, ಮಹಾವಿಷ್ಣುವಿನ ಒಂದು ವಿಗ್ರಹ ಇದ್ದರೆ ಅದಕ್ಕೆ ಅಭಿಷೇಕ ಮಾಡಿ ಶ್ರೀಗಂಧ ಇಟ್ಟು, ಇನ್ನು ನಮ್ಮ ಮಹಾವಿಷ್ಣು ತುಳಸಿ ಪ್ರಿಯ ಅಲ್ವಾ, ಸೊ ತುಳಸಿಯಿಂದ ನಾವು ಪೂಜೆ ಮಾಡಿದ್ರೆ ಅಂತೂ ನಾನು ನಮ್ಮ ದೇವರಿಗೆ ತುಂಬಾ ಪ್ರಿಯರಾಗ್ತೀವಿ ನಾವು. ಈ ನಾಳೆ ಬಂದಿದಂತಹ ಏಕಾದಶಿ ದಿವಸ ನಾವು ಒಂದು ದಿವಸ ದೇವರ ಒಂದು ನಾಮಸ್ಮರಣೆಯನ್ನು ಮಾಡುವುದರಿಂದ ಪ್ರತಿ ದಿನ ನಾವು ಮಾಡೋದಕ್ಕಿಂತ ಒಂದು ದಿವಸ ನಾವು ದೇವರ ಪ್ರತಿ ಒಂದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ದೇವರ ಕೃಪೆಗೆ ಪಾತ್ರರಾಗಿ ನಾವು ದೇವರ ಸ್ಮರಣೆ ಮಾಡೋದ್ರಿಂದ ನಮ್ಮ ಒಂದು ಒಳ್ಳೆ ಕೆಲಸಗಳು, ನಾವೇನು ಸಣ್ಣ ಪುಟ್ಟ ತಪ್ಪು ಮಾಡಿದರೂ ಕೂಡ ದೇವರ ಒಂದು ದಯೆ ನಮ್ಮ ಮೇಲಿರುತ್ತೆ. ಹಾಗೇನೇ ಒಂದು ದಿವಸ ನಾವು ದೇವರ ಒಂದು ಸ್ಮರಣೆಯಿಂದ ಒಂದು ದಿವಸ ಕಾಲಾವಕಾಶವನ್ನು ಕಳೆದಾಗ ನಮಗೆ ಕೂಡ ತುಂಬ ಒಂದು ಮೈಂಡ್ ಒಂದೇನಂತಾರೆ, ಮನಸ್ಸಿಗೆ ತುಂಬ ಸಮಾಧಾನ ಕೊಡುತ್ತೆ. ಸೊ ಉಪವಾಸ ಆದವರು ಉಪವಾಸ ಇದ್ದು ನಾಳೆ ಏಕಾದಶಿ ದಿವಸ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದು ಅಲ್ಲಿ ಉತ್ತರ ದ್ವಾರ ಹೋಗಿ ದರ್ಶನ ಮಾಡ್ಕೊಬನ್ನಿ, ತುಂಬಾ ಒಳ್ಳೆಯದು. ಸೊ ತುಂಬ ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ. ದೇವಸ್ಥಾನಕ್ಕಾದರೂ ಹೋಗಿ ಬರಬಹುದು ಅಥವಾ ಮನೆಯಲ್ಲಿ ಕೂಡ ಪೂಜೆ ಕೂಡ ಮಾಡಬಹುದು.
ಸೊ ನಾಳೆ ಉಪವಾಸ ಇರುವವರು ಅಕ್ಕಿ, ಬೇಳೆ, ಸಾರು, ಖಾರದ ಪದಾರ್ಥ ಯಾವುದು ತಿನ್ನಬಾರ್ದು.
ತುಂಬಾ ಒಳ್ಳೆಯದು ನಾಳೆ ದಿವಸ ಉಪವಾಸ ಇದ್ದು ಪೂಜೆ ಮಾಡೋದ್ರಿಂದ.
ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ ಕೂಡ
ತಿನ್ನಬಾರ್ದು ಉಪವಾಸ ಇದ್ದವರು. ಬೇಕಾದ್ರೆ ಹಾಲು ಅಥವಾ ಎಳ್ನೀರು, ನೀರು ಕುಡಿದು ಕೂಡ ಅವರ ಒಂದು ಶಕ್ತಿ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಮಾಡಬಹುದು. ಅಥವಾ ಕೆಲವರು ಬರೀ ನೀರು ಕುಡಿದು ಕೂಡ ಉಪವಾಸ ಮಾಡುವವರು ಕೂಡ ಇದ್ದಾರೆ. ಕೆಲವರಿಂದ ಮಾಡೋಕ್ಕಾಗಲ್ಲ ಅಂದರೆ ಹಾಲು ಅಥವಾ ಪಾಯಸ ಅಥವಾ ಉಪ್ಪಿಟ್ಟು, ಮೆಡಿಷನ್ ಹಾಕ್ಕೊಳ್ಳೋರು ಅವೆಲ್ಲ ಹಾಕ್ಕೊಂಡು ತುಂಬ ಜನ ಉಪವಾಸ ಮಾಡಿದವರು ಕೂಡ ಉಂಟು. ಅದೇ ತರಹ ಮಾಡಬಹುದು. ಹಾಗೆಯೇ ದ್ವಿದಳ ಧಾನ್ಯ ಅಂತಾರಲ್ವ, ಅವಳೆ ಅವರೆಕಾಳು, ಹುರುಳಿಕಾಳು, ಸೊ ಆಮೇಲೆ ಅಲಸಂದೆ ಕಾಳು, ಈ ಥರ ಕಾಳುಗಳು ಕೂಡ ನಾವು ಸೊ ಅವತ್ತಿನ ದಿವಸ ಸೊ ಇದೇ ಥರ ಬೇಳೆಕಾಳುಗಳಿರಬಹುದು, ಅನ್ನ ಇರಬಹುದು, ಈರುಳ್ಳಿ, ಬೆಳ್ಳುಳ್ಳಿ ಅವೆಲ್ಲ ತಿನ್ನುವ ಹಾಗಿಲ್ಲ ಅಂತ ಹೇಳುತ್ತಾರೆ ಉಪವಾಸ ಇರುವವರು. ಸೊ ನಿಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ಅನುಸಾರವಾಗಿ ನಾಳೆ ಏಕಾದಶಿ ದಿವಸ, ವೈಕುಂಠ ಏಕಾದಶಿ ದಿವಸ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಉತ್ತರ ದ್ವಾರದ ದರ್ಶನ ಮಾಡಿಕೊಂಡು ಮೋಕ್ಷ ಪಡೆಯೋಣ ಎಲ್ಲರೂ ಅಂತ ಹೇಳ್ತಾ ನಮ್ಮ ಇವತ್ತಿನ ಒಂದು ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಈ ವಿಡಿಯೋ ಇಷ್ಟ ಆದರೆ, ಒಂದು ಇನ್ಫಾರ್ಮೇಷನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಬೇರೆಯವ್ರು ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಮತ್ತೆ ಸಿಗೋಣ ನಾಳೆ ವೈಕುಂಠ ಏಕಾದಶಿಯ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ದೇವರ ಒಂದು ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. Thank you so much watching my video. ಮತ್ತೆ ಸಿಗೋಣ, ನಾಳೆ ಸಿಗೋಣ ಫ್ರೆಂಡ್ಸ್. ನಾಳೆ ನಾವೆಲ್ಲ ಎಲ್ಲಿಗೆ ಹೋಗಿ ಬಂದಿದ್ದೀವಿ ಅಂತ ಕೂಡ ವಿಡಿಯೋ ಹಾಕ್ತೀನಿ ನಿಮಗೆ, ನಾಳೆ ಬರುತ್ತೆ ಅದು. ಸೊ ಮತ್ತೊಂದು ವಿಷಯ, ಏಕಾದಶಿ ದಿವಸ ಬೆಳಗ್ಗೆ ಏಳು ಗಂಟೆಯಿಂದ ಸೊ ಮಾರನೇ ದಿವಸ ಎಂಟು ಗಂಟೆ ತನಕ ಉಪವಾಸ ಇದ್ದು, ಸೊ ನಂತರ ಮಾರನೇ ದಿವಸ ನೀವು ಅಡುಗೆ ಎಲ್ಲ ಮಾಡಿಕೊಂಡು ಮತ್ತೆ ದೇವರಿಗೆ ಪೂಜೆ ಮಾಡಿ ನಾವು ಊಟ ಮಾಡೋದ್ರಿಂದ ನಮಗೆ ಪೂರ್ತಿ ಫಲ ಸಿಗುತ್ತೆ ಅಂತಲೇ ಹೇಳ್ತಾರೆ ನಮ್ಮ ವೈಕುಂಠ ಏಕಾದಶಿ ಮಹಾವಿಷ್ಣು ವೆಂಕಟೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಲೇ ಹೇಳ್ತೀನಿ. ಮುಖ್ಯವಾಗಿ ನಮ್ಮ ವಿಷ್ಣುವಿಗೆ ತುಳಸಿಯಿಂದ ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗತ್ತೆ. ನಮ್ಮ ಮಹಾವಿಷ್ಣು ತುಳಸಿ ಪ್ರಿಯ ಆಗಿರೋದ್ರಿಂದ ತುಳಸಿ ಮಾಲೆ ಹಾಕಿದ್ರೂ ತುಂಬ ಒಳ್ಳೆಯದು. ಹಾಗೆ ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಮನೆಯಲ್ಲಿ ವಿಷ್ಣು ಸಹಸ್ರನಾಮ, ವಿಷ್ಣು ಸ್ತೋತ್ರ ಆ ಥರ ಎಲ್ಲ ನಾವು ಪಠಿಸೋದ್ರಿಂದ ಮನೆಗೂ ಮನಸ್ಸಿಗೂ ತುಂಬ ಒಳ್ಳೆಯದಾಗತ್ತೆ. ಮತ್ತೊಮ್ಮೆ ನಿಮಗೆ ಹೇಳ್ತಾ ನಾಳೆ ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ವೈಕುಂಠ ಏಕಾದಶಿ ದಿವಸ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. Thank you so much watching my video. Thank you.